ವೀಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು ಡಿ ಜಿ ರವಿಕುಮಾರ್ ಅಂತೇಳಿ. ಇವತ್ತು ನಾನು ನಾಟಿ ವೈದ್ಯ, ಸಿದ್ಧ ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ದೀರ್ಘಕಾಲಿಕ ಸಮಸ್ಯೆಗಳಿದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡ್ಬೋದು. ಅಕಸ್ಮಾತ್ ನಾವೇ ಮಾಡ್ಕೊತೀವಿ ಅನ್ನೋರ್ತ ಯಾರಾದರೂ ಇದ್ದರೆ ನಾನು ಹೇಳಿರ್ತಕ್ಕಂಥ ರೆಮಿಡಿ ಯಾವ ಸಮಸ್ಯೆಗಿದೆಯೋ ಅದನ್ನು ಪರಿಪೂರ್ಣವಾಗಿ ವಿಡಿಯೋ ನೋಡಿ ತದನಂತರ ನೀವು ನೀವಾಗಿ ಮಾಡ್ಕೋಬೋದು. ಯಾಕೆಂದರೆ ಅಪೂರ್ಣ ಯಾವುದೂ ಸರಿ ಹೋಗಲ್ಲ. ಅಪೂರ್ಣವಾಗಿ ಅಂದರೆ ಅರ್ಧಂಬರ್ಧ ವೀಡಿಯೋ ನೋಡೋದು ಮಾಡೋದು ಈ ಥರ ಯಾವುದು ಮಾಡೋಕೆ ಹೋಗಬೇಡಿ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ, ನೋಡಿ ಸುತ್ತಮುತ್ತ ಕಾಡಿನ ಪ್ರದೇಶಗಳಿಗೆ ಬಂದಿದ್ದೀವಿ. ನೋಡಿ ಇದು ನೀರು, ಸುಮ್ಮ ಬಯಲುಗಳು. ಇದಕ್ಕೆ ನಾವು ಊರುಗಳಲ್ಲೂ ಸಿಗುತ್ತೆ ಯಾವುದೋ ಕೆಲವು ಗಿಡಮೂಲಿಕೆಗಳು ಸಿಕ್ಕಿದಾಗ ಅದನ್ನು ತೋರಿಸ್ತೀವಿ. ಈಗ ನಾವು ಈ ಕಡೆ ಬಂದಿದ್ದೀವಿ, ಇಲ್ಲಿ ನಿಮ್ಗೆ ಸಿಗ್ತಾ ಇದೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನೋಡಿ ಫೈಲ್ಸ್, moola vyadhi ಅಂತ ಕರಿತೀವಿ. ಮೊಳಕೆಗಳು ಬಂದಿರ್ತವೆ ಗುದಸ್ಥಾನ ಸುತ್ತು. ಏನು ಮಾಡ್ತಂದರೆ ಒಲ ಇಂಟೀರಿಯಲ್ ಫೈಲ್ಸ್ ಆಗ್ಬೋದು, ಇನ್ ಇನ್ ಫೈಲ್ಸ್ ಆಗ್ಬೋದು, ಔಟ್ ಫೈಲ್ಸ್ ಯಾವುದಾದ್ರೂ ಆಗ್ಬೋದು. ಅದರಲ್ಲೂ ಇನ್ನೊಂದು ಕೆಲವು ಬರ್ತವೆ. ಏನು ಅಂತಂದರೆ ಗೂದೆ ರೋಗ ಅಂತ ಬರುತ್ತೆ. ಕರುಳು ಕರುಳು ಹಂಗಂಗೆ ಆಚೆಗಡೆ ಬರ್ತಾ ಇರ್ತದೆ, ಇಷ್ಟು ಬುಡ್ಡೆ ಥರ ಬರ್ತಾ ಇರ್ತದೆ, ಅವ್ರಿಗಾಗ್ಬೋದು. ಅಥವಾ ಪಿಸ್ಟುಲಾ ಫಿಸ್ಟುಲಾ ಅಂತ ಕರಿತೀವಿ. ಗುದಸ್ಥಾನದ ಸುತ್ತು ಒಂದು ಕಾಲಿಂಚು ಆಚೆಗಡೆ, ಒಂದು ಸೆಂಟಿಮೀಟರ್ ಆಚೆಗಡೆಗೆ ಏನಾಗುತ್ತೆ ಅಂದರೆ ಹೋಲ್ ಥರ ಆಗುತ್ತೆ. ಅದನ್ನು ಭಗಂಧರ ಅಂತ ಕರಿತೀವಿ. ನಮ್ಮ ಭಾಷೆ, ನಮ್ಮ ಒಂದು ವೈದ್ಯಪರ ಈ ಭಾಷೆಯಲ್ಲಿ ಭಗಂಧರ ಅಂತ ಕರಿತೀವಿ. ಒಂದು ಹೋಲ್ ಇದ್ದರೆ ಭಗಂಧರ, ಎರಡು ಮೂರು ಇತ್ತಂದರೆ ವಲ್ಮಿಕ ಭಗಂಧರ ಅಂತ ಕರಿತೀವಿ ಅದನ್ನು. ಆ ಥರ ಸಮಸ್ಯೆ ಇರ್ತಕ್ಕಂಥ ಅವ್ರಿಗೆ ಏನಾಗುತ್ತೆ ಅಂತಂದರೆ ಕೀವು ರಕ್ತ ಬರ್ತಾನೇ ಇರ್ತದೆ, ಯಾವಾಗಲೂ ಸೋರ್ತಾ ಇರ್ತದೆ. ಅದು ಆಪ್ರೇಷನ್ಗಳು ಮಾಡಿ ಇಲ್ದ ಇಲ್ಲ ಸಲ್ಲದೆಲ್ಲ ಮಾಡಿಕೊಂಡು ಹಾಳು ಮಾಡ್ಕೊಂತಿರ್ತಾರೆ. ಅಂಥವ್ರು ಏಂತಕ್ಕಪ್ಪ ಸಮಸ್ಯೆ ಬರುತ್ತೆ ಅಂತಂದರೆ ಮಲಬದ್ಧತೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಮಲಬದ್ಧತೆ. ತಿಂದ ಆಹಾರ ಸರಿಯಾಗಿ ಡೈಜೆಷನ್ ಆಗದೆ, ಮೋಷನ್ಸ್ ಸರಿಯಾಗಿ ಹೋಗದೆ, ಮಲ ಯಾವಾಗ ಸ್ಟಾಕ್ ಇರುತ್ತೋ, ಮಲ ಆ ಜಾಗದಲ್ಲಿ ಗುದಸ್ಥಾನದಲ್ಲಿ ಯಾವಾಗ ಸ್ಟಾಕ್ ಇರ್ತದೆ, ಆ ಸ್ಟಾಕ್ ಇದ್ದಾಗ ಅಲ್ಲಿ ಕೊಲೆಯೋಕ್ಕೆ ಸ್ಟಾರ್ಟ್ ಆಗ್ತದೆ. ಕೊಲೆಯೋಕ್ಕೆ ಸ್ಟಾರ್ಟ್ ಆದಾಗ ಗುದಸ್ಥಾನದ ಒಳಗಡೆ ಒಂದು ಮ್ಯಾಕ್ಸಿಮಮ್ ಆರು ಇಂಚು ಮೇಲ್ಗಡೆಯಿಂದ ಹಿಡಿದು ಅದು ಹೋಲ್ ಮಾಡ್ಕೊಂಡು ಆಚೆ ಬರುತ್ತೆ. ಅಂಥ ಸಮಸ್ಯೆ ಬಹಳಷ್ಟು ತೊಂದರೆಗಳಿರ್ತದೆ. ಕೆಲವರಿಗೆ ಹಿಕ್ಕೆ ಹಿಕ್ಕೆ ಹೋಗ್ತಾ ಇರ್ತದೆ ಮಲ. ಅವ್ರು ಏನು ಮಾಡಬೇಕು ಅಂದರೆ ಆದಷ್ಟು ಬೇಗ ಆದಷ್ಟು ಸೊಪ್ಪಿನ ಪಲ್ಯ ಪದಾರ್ಥಗಳನ್ನ ಹೆಚ್ಚಿಗೆ ಬಳಸ್ಕೋಬೇಕು ನೈಟಲ್ಲಿ. ಆದಷ್ಟು ಪಕ್ಕದಲ್ಲಿರ್ತಕ್ಕಂಥ ವೈದ್ಯರನ್ನ ಭೇಟಿ ಆಗಿ ತಗೊಳ್ಳೋದು ಒಳ್ಳೆಯದು. ಇಲ್ಲಾಂದರೆ ತುಂಬ ಸಮಸ್ಯೆಗಳನ್ನ ಎದುರ್ಕೊ ಅನುಭವಿಸ್ಬೇಕಾಗುತ್ತೆ. ಅಂಥವ್ರು ಇವತ್ತು ನಾನೊಂದು ರೆಮಿಡಿ ತೋರಿಸ್ತೀನಿ. ಅದೇನಪ್ಪ ಅಂತಂದರೆ, ಇದು ನೋಡಿ, ಮುಟ್ಟಿದ್ರೆ ಮುನಿ ಅಂತ ನೋಡಿದು. ಇದು ಮುಟ್ಟಿದ್ರೆ ಹಾಗೆ ಮುದುರ್ಕೊತದೆ. ಇದು ಮುಟ್ಟಿದ್ರೆ ಮುನಿ ಅಂತೇಳಿ. ಈ ಸೊಪ್ಪನ್ನ ನಾವು ಒಂದು ಇಡಿಯಷ್ಟು ತಗೊಳ್ಳಿ. ನೋಡಿ ಈ ಥರ ಇರ್ತದೆ. ಇದನ್ನು ನಾವು ಒಂದು ಇಡಿಯಷ್ಟು ಸೊಪ್ಪನ್ನು ತಗೋಬೇಕು. ಇದನ್ನೇನು ಮಾಡಬೇಕು ಅಂದರೆ ಒಂದು ಇಡಿಯಷ್ಟು ಸೊಪ್ಪು ತಗೊಂಡು ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ಅಥವಾ ಒಂದಷ್ಟು ಸೊಪ್ಪು ತಗೊಳ್ಳಿ, ಒಂದು ನಾಲ್ಕೈದು ಉಪ್ಪು ಕಲ್ಲು ಎರಡು ಜೊತೆಗೆ ಬಾಯಿಗೆ ಚೆನ್ನಾಗಿ ಆಗಿ ಅಗಿಬೇಕು. ಅಗದು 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 ನಮ್ಮ ಲಾವ ಏನಿದೆ, ಎಂಜಿಲು ಏನಿದೆ ಪೂರ್ತಿ ಮಿಕ್ಸ್ ಆಗಬೇಕು. ಪೇಸ್ಟ್ ಥರ ಚೆನ್ನಾಗಿ ಅಗದು ಬಿಡಬೇಕು. ಅಗದು ಬಿಟ್ಟು ಆ ಉಂಡುಂಡೆ ಹಂಗೆ ತಗೊಳ್ಳಿ. ತಗೊಂಡು ಗುದಸ್ಥಾನ ಇರ್ತಕ್ಕಂಥ ಈ ಹೋಲ್ ಭಾಗ ಇದೆಯಲ್ಲ, ಆ ಹೋಲ್ ಭಾಗದಲ್ಲಿ ನೈಟ್ ಮಲಗಬೇಕಾದ್ರೆ ಒಳಗಡೆ ಗಂಟ ಒತ್ತು ಬಿಡಿ. ಚೆನ್ನಾಗಿ ಒತ್ತುಬಿಟ್ಟು ನೀಟಾಗಿ ಲೇಪ್ ಇದು ಮಾಡಿಬಿಟ್ಟು ಫೇಸ್ ಥರ ಒತ್ತುಬಿಡಿ. ಒಳಕ್ಕೆ ಒತ್ತುಬಿಟ್ಟು ಒಂದು ಬಟ್ಟೆ ಕಚ್ಚಾ ಥರ ಕಟ್ಕೊಂಡು ಮಲ್ಕೊಂಬಿಡಿ.
ಬೆಳಗ್ಗೆ ಎದ್ದು ನೀಟಾಗಿ ತೆಗೆದುಬಿಡಿ. ತೆಗೆದುಬಿಟ್ಟು ನೀಟಾಗಿ ವಾಶ್ ಮಾಡ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಈ ರೀತಿ ಪ್ರತಿನಿತ್ಯ ಮಾಡ್ತಾ ಬಂದರೆ ನಿಮಗಿರ್ತಕ್ಕಂಥ ಆ ಒಂದು ಫೈಲ್ಸ್ ಏನೇ ಇರಲಿ, ಗೋದೆ ರೋಗ ಆಗ್ಬೋದು, ಮೊಳಕೆಗಳಾಗ್ಬೋದು, ಅಥವಾ ಪಿಸ್ಟುಲ ಆಗ್ಬೋದು, ಯಾವುದೇ ಒಂದು ಸಮಸ್ಯೆ, ಭಗಂದ್ರ ಆಗ್ಬೋದು, ಇವು ಪರಿಪೂರ್ಣವಾಗಿ ನಿಮಗೆ ವಾಸಿ ಆಗ್ತಾ ಬರ್ತದೆ. ಅಕಸ್ಮಾತ್ ನಮ್ಗೆ ಅವೆಲ್ಲ ಸಿಗೋದಿಲ್ಲ ಸರ್, ಮಾಡ್ಕೊಳ್ಳೋಕೆ ಆಗೋದಿಲ್ಲ, ಮಲಬದ್ಧತೆ ಸಮಸ್ಯೆ ನಮಗೆ ಜಾಸ್ತಿ ಇದೆ ಅಂತವ್ರು ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ. ಅದನ್ನು ಬೇಕಾದರೆ ಕಳಿಸ್ಕೊಡ್ತೀವಿ. ಪಥ್ಯ ಕರೆಕ್ಟಾಗಿದ್ದು ಔಷಧಿ ಬಳಸಿದ್ರೆ ನೂರಕ್ಕೆ ನೂರು ಪರ್ಸೆಂಟು ನಿಮ್ಗೆ ಇರ್ತಕ್ಕಂಥ ಸಮಸ್ಯೆ ಬಗೆಹರಿತದೆ. ಈ ಒಂದು ವಿಡಿಯೋನ ನಿಮ್ಗೆ ನೀವು ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ತಿಳಿಸಿ, ಫೋನ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.